ಅಂತ ಮಾತಾಡ್ತೀನಿ ಅಂದ್ರೆ ನಮ್ಮಲ್ಲಿ ಒಗ್ಗಟ್ಟು, ನಮ್ಮಲ್ಲಿ ಒಗ್ಗಟ್ಟು ಬೇಕು. ಒಗ್ಗಟ್ಟಿನಿಂದ ಬಲ ಇದೆ. ಒಗ್ಗಟ್ಟು ಯಾವಾಗ ಆಗುದಿಲ್ಲ, ನಾವು ಸರ್ಕಾರದಲ್ಲಿ ಯಾವುದೇ ಅನುದಾನ ತಗೊಳಕ್ಕೆ ಸಾಧ್ಯನೇ ಇಲ್ಲ. ಎದಿ ತಟ್ಟಿ ಹೇಳ್ಬೇಕು ನಾವು. ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ನಮ್ಮ ರಾಜ್ಯದಲ್ಲಿ ಒಂಬತ್ತು ಲಕ್ಷ ನಾವು ಜನಸಂಖ್ಯೆ ಇದ್ದವರು ನಿಗಮ ಮಂಡಳಿಯನ್ನು ತೋಳಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾವು ಹುರಿದುಂಬಬೇಕು. ಈ ರಾಜ್ಯದಲ್ಲಿ ಯಾವುದೇ ಒಂದು ಮತಕ್ಷೇತ್ರದಲ್ಲಿ ಹೋಗ್ರಿ ನೀವು, ನಮ್ಮ ನಿರ್ಣಾಯಕರು ಯಾರಪ್ಪ ಅಂದ್ರೆ ಗಾಣಿಗ ಸಮಾಜದ ಬಂಧುಗಳು ಅಂತ ಮಾತನ್ನು ಹೇಳ್ತೀನಿ ಬಂಧುಗಳೇ. ಒಂದು ಜನಪ್ರತಿನಿಧಿ ಆಯ್ಕೆ ಆಗ್ಬೇಕಾದ್ರೆ ಗಾಣಿಗ ಇರಬೇಕು. ಆದ್ರೆ ಯಾವುದೇ ಒಂದು ಸರ್ಕಾರದ ಅನುದಾನ ಬೇಕಂದ್ರೆ ಗಾಣಿಗರಿಗಿಲ್ಲ. ಹಲವಾರು ನಿಗಮಗಳಿಗೆ ಅನುದಾನ ಕೊಡ್ತಾ ಇದ್ರಿ, ನಮ್ಮ ಸಮಾಜಕ್ಕೆ ನಿಗಮ ಮಂಡಳಿ ಮಾಡಿದಿರಿ. ಆದ್ರೆ ಒಂದು ಅನುದಾನ ಹಾಕಿರಲ್ಲ ಸಿದ್ದರಾಮಯ್ಯ ಸಾಹೇಬ್ರೆ, ಡಿ ಕೆ ಶಿವಕುಮಾರ್ ಸಾಹೇಬ್ರೆ. ಇವತ್ತು ಈ ರಾಜ್ಯದಲ್ಲಿ ಸರ್ಕಾರ ಬರ್ಬೇಕ, ಗಾಣಿಗರ ಒಂದು ಮತದಿಂದ ಬಂದಿದ್ದೀರಿ. ಇರತಕ್ಕಂತ ಗಾಣಿಗ ಸಮಾಜದವರು ಮತದಾನ ಮಾಡಿದಾಗ ನಿಮ್ಮ ಒಂದೂರ ಮೂವತ್ತೆರಡು ಸೀಟ್ಗಳು ಬಂದಿದಾವ. ಆದ್ರೆ ಒಂದು ಮಲತಾಯ ಧೋರಣೆ ಯಾಕೆ ಮಾಡ್ತಾ ಕಣ್ಣಿಗೆ ಸುಣ್ಣ ಹಚ್ತಾ ಇದ್ದೀರಿ, ಒಂದು ಕಣ್ಣಿಗೆ.
ಬೇಕೇ ಬೇಕು, ಏ ಬೇಕೇ ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ, ಬಡತನದಲ್ಲಿರುವ ಗಾಣಿಗರ ಅಭಿವೃದ್ಧಿ ಹೊಂದುವಂತಹ ನಿಗಮಕ್ಕೆ, ಗಾಣಿಗರ ಅಭಿವೃದ್ಧಿ ಹೊಂದುವಂತಹ ಅಭಿವೃದ್ಧಿ ನಿಗಮಕ್ಕೆ ಬೇಕೇ ಬೇಕು, ಏ ಬೇಕೇ ಗಾಣಿಗ, ಏ ಗಾಣಿಗ ಗಾಣಿಗ, ಏ ಗಾಣಿಗ ಗಾಣಿಗ, ಬೇಕೇ ಬೇಕು, ಏ ಬೇಕೇ ಬೇಕು. ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ, ಏ ಎಲ್ಲಿಯ ತನಕ ಹೋರಾಟ? ಬೇಕೇ ಬೇಕು, ಏ ಬೇಕೇ ಬೇಕು, ಏ ಬೇಕೇ ಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಬೇಕು, ಏ ಬೇಕೇ ಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಗಾಣಿಗ ಸಮಾಜಕ್ಕೆ ನಿರಂತರವಾಗಿ ಅನ್ಯಾಯ ಮಾಡುತ್ತಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಗಾಣಿಗ ಸಮಾಜಕ್ಕೆ ನಿರಂತರವಾಗಿ ಅನ್ಯಾಯ ಮಾಡುತ್ತಿರುವಂತಹ ಕಾಂಗ್ರೆಸ್ ಪಕ್ಷಕ್ಕೆ, ಬೇಕೇ ಬೇಕು ಅಭಿವೃದ್ಧಿ ನಿಗಮ, ಅಭಿವೃದ್ಧಿ ನಿಗಮಕ್ಕೆ ಗಾಣಿಗ ಗಾಣಿಗ, ಏ ಗಾಣಿಗ ಗಾಣಿಗ, ಏ ಗಾಣಿಗ ಗಾಣಿಗ, ಏ ಗಾಣಿಗ ಗಾಣಿಗ.
ಜನಾಂಗ ಇವತ್ತು ಬೆಳಗಾವಿಯ ಚಳಿಗಾಲದ ಅಧಿವೇಶನದಲ್ಲಿ ಬಂದಿದ್ದ ಉದ್ದೇಶ ಏನು ಅಂತ ಕೇಳಿದ್ರೆ, ಹಿಂದಿನ ಸರ್ಕಾರ ನಮ್ಮ ಗಾಣಿಗ ಸಮಾಜಕ್ಕೆ ನಿಗಮವನ್ನು ಮಾಡಿ
ಪಡೆಯುವಲ್ಲಿ ಸತತವಾಗಿ ಏನಪ್ಪ ಹೋರಾಟಗಳನ್ನು ಹೋರಾಟಗಳನ್ನು ಮಾಡುತ್ತಾ ಮನವಿಗಳನ್ನು ಕೊಡುತ್ತಾ ಬಂದಿದ್ದಾರೆ. ಅದೇ ನಿಟ್ಟಿನಲ್ಲಿ ಅದೇ ನಿಟ್ಟಿನಲ್ಲಿ ನಮ್ಮ ಸಮಾಜವು ಕರ್ನಾಟಕದಾದ್ಯಂತ ಸಂಪೂರ್ಣವಾಗಿ ವಿಸ್ತರಿಸಿದೆ.
ನಿರ್ಗಮನವಾಯಿತು. ಆದರೆ ಮುಂದಿನ ಸರ್ಕಾರಗಳು ನಮ್ಮ ಗಾಣಿಗ ಸಮಾಜಕ್ಕೆ ಯಾವುದೇ ರೀತಿಯ ನಿಗಮಕ್ಕೆ ಅಧ್ಯಕ್ಷರನ್ನಾಗಿ ನೇಮಕ ಮಾಡೋದಾಗಲಿ ಅಥವಾ ಇನ್ನುಳಿದ ಯಾವುದೇ ಆ ಮಂಡಳಿಯ ಒಂದು ಸದಸ್ಯರನ್ನಾಗಿ ಆಯ್ಕೆ ಮಾಡೋದಾಗಲಿ ಯಾವುದೇ ಕೆಲಸವನ್ನು ಇವತ್ತಿಗೂ ಕೂಡ ಮಾಡಿಲ್ಲ.
ಆದ್ರೆ ಕೆಲವೊಂದು ಭಾಗಗಳಲ್ಲಿ ಸಮಾಜಕ್ಕೆ ಇರುವ ಅಧ್ಯಕ್ಷರುಗಳು ಮತ್ತು ಕರೆಯುವ ನಡೆನುಡಿಗಳ ಆಧಾರದ ಮೇಲೆ ಕರೆಯುವ ಏನು ಲಕ್ಷಣಗಳು ಬೇರೆ ಬೇರೆ ಆಗಿವೆ. ಆದರೂ ನಮ್ಮ ಸಮಾಜ ಕೆಲವೊಂದಿಷ್ಟು ವರ್ಷಗಳ ಹಿಂದೆ ಒಗ್ಗಟ್ಟಾಗಿರ್ಲಿಲ್ಲ ಮತ್ತು ಸಮಾಜದ ಮನೋಭಾವ ಬರಲಿಲ್ಲ ಬಂದಿರಲಿಲ್ಲ.
ಅಷ್ಟೇ ಅಲ್ಲದೆ ನಮ್ಮ ಈ ಒಂದು ಗಾಣಿಗ ಸಮಾಜದ ಈ ಒಂದು ಮಂಡಳಿಗೆ ನಮ್ಮ ಯಾವುದೇ ರೀತಿಯ ಅನುದಾನವೂ ಕೂಡ ಕೊಡದೇ ಇದ್ದಿದ್ದು ಬಹಳ ಶೋಚನೀಯ ಸಂಗತಿ.
ಈಗ ಸಮಾಜದ ಯುವಕರೆಲ್ಲರೂ ಹಾಗೂ ರಾಜಕೀಯ ಏನಪ್ಪ ದೈನಂದಿನ ನಿರಂತರ ಬದಲಾವಣೆಗಳಿಂದ ಸಮಾಜವು ಎಚ್ಚ ಎಚ್ಚೆತ್ತುಕೊಂಡಿದೆ.
ಇವತ್ತು ನಮ್ಮ ಘನ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತೇನು ತಾವು ಅಹಿಂದ ಜನಾಂಗದ ನಾಯಕರು ಅಂತ ತಿಳ್ಕೊಂಡು ಅಲ್ಲಿ ಇಲ್ಲಿ ಹೇಳ್ಕೊತ ತಿರುಗಾಡ್ತಾ ಇದ್ದಾರೆ.
ಅದೇ ನಿಟ್ಟಿನೊಳಗ ನಮ್ಮ ಸಮಾಜಕ್ಕೆ ಆಗುವಂತ ಹಲವಾರು ಅನ್ಯಾಯಗಳನ್ನು ತಡೆಗಟ್ಟಲು ಮತ್ತು ಅವುಗಳನ್ನು ಹೊಡೆದೋಡಿಸಲು ಸಮಾಜವು ಸದಾ ಸನ್ನದ್ಧವಾಗಿದೆ. ಆ ನಿಟ್ಟಿನಲ್ಲಿ ಈಗ ಸರ್ಕಾರಕ್ಕೆ ನಾವು ಹಲವಾರು ಬಾರಿ ಮನವಿಗಳನ್ನು ಹಾಗೂ ಏನಪ್ಪ ಹೋರಾಟದ ರೂಪಗಳನ್ನು ತೋರಿಸಿದ್ರು ಕೂಡ ಸರ್ಕಾರ ಬಗ್ಗುತ್ತಿಲ್ಲ.
ತಮ್ಮ ಭಾಷಣದಲ್ಲಿಯೂ ಕೂಡ ತಾವು ಎಷ್ಟು ಅಹಿಂದ ಹಿಂದುಳಿದ ವರ್ಗಕ್ಕೆ ನಾನು ಬಹಳಷ್ಟು ಸಹಕಾರವನ್ನು ಕೊಡ್ತಾ ಇದ್ದೀನಿ ತಿಳ್ಕೊಂಡು ಹೇಳಿದರೂ ಕೂಡ ಇವತ್ತಿಗೂ ಕೂಡ ಇವ ಇವತ್ತು ಹಿಂದುಳಿದ ಸಮಾಜ ನಮ್ಮ ಗಾಣಿಗ ಸಮಾಜ, ಈ ಸಮಾಜಕ್ಕೆ ನಾವೇನಾದರೂ ಬಡವರ ಹಿತಕ್ಕಾಗಿ ನಾವೇನು ನಮ್ಮ ಮಂಡಳಿಯನ್ನು ಏನು ಮಾಡಿದ್ದೀವಿ, ಸರ್ಕಾರ ಏನು ಮಾಡಿದೆ, ಅದಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಅನುದಾನವನ್ನು ಕೊಡುವಲ್ಲಿ ಸರ್ಕಾರ ವಿಫಲವಾಗಿದೆ.
ನಾವು ಕೇವಲ ಈ ಚಳವಳಿಗೆ ನಮ್ಮ ನಾಯಕರು ಹೇಳಿದಂತೆ ಕೇವಲ ಮುಖಂಡರುಗಳು ಮತ್ತು ಸಂಘ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮಾತ್ರ ಸೀಮಿತವಾಗಿ ಬಂದಿದ್ದೇವೆ. ಒಂದು ವೇಳೆ ಎಲ್ಲಾ ಸಮಾಜಗಳಂತೆ ನಮ್ಮ ಸಮಾಜ ಏನಪ್ಪಾ ಅಂತಂದ್ರ ಬಹಳ ಶಾಂತಿಯುತ ಮತ್ತು ಸಮರಕ್ಕೆ ಆಹ್ವಾನ ಕೊಡದ ಸಮಾಜವಾಗಿದೆ.
ಆದ ಕಾರಣ ಸರ್ಕಾರ ಈಗ ನಮ್ಮ ಮಂಡಳಿಗೆ ಅನುದಾನವನ್ನು ಕೊಡುವ ಕೆಲಸವನ್ನು ಮಾಡಬೇಕು ಅಂತ ತಿಳ್ಕೊಂಡು ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ವಿನಂತಿಯನ್ನು ಮಾಡ್ಕೊತಾ ಇದ್ದೀನಿ.
ಒಂದು ವೇಳೆ ತಾವು ಇದೇ ರೀತಿಯ ಮಲತಾಯಿ ಧೋರಣೆಯನ್ನು ಮುಂದಿನ ದಿನಮಾನಗಳಲ್ಲಿ ತೋರಿದ್ದೇ ಆದರೆ ನಾವು ಸಂಪೂರ್ಣ ರಾಜ್ಯದ
ನಮಸ್ಕಾರ.
ಮುಂದೆ ಬಂದಿಲ್ಲ ಅಂತಕ್ಕಂಥ ಕೊರಗನ್ನ ನೋಡಿ ಸಂದರ್ಶನವನ್ನು ಮಾಡಿರ್ತಕ್ಕಂತಹ ಬೊಮ್ಮಾಯಿಯವರು
ನಮ್ಮ ಸಮಾಜದ ಹಿರಿಯರಿಗೂ ಮತ್ತು ಗುರುಗಳಿಗೂ ನನ್ನ ಮುಗಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮೂಲ ಉದ್ಯೋಗ ಎಣ್ಣೆ ತೆಗಿತಕ್ಕಂಥ ಉದ್ಯೋಗದಿಂದ ವಂಚಿತವಾಗಿರ್ತಕ್ಕಂಥ ಈ ಸಮುದಾಯವನ್ನು ಮೇಲೆತ್ತಲಿಕ್ಕೆ
ಇಲ್ಲಿವರೆಗೆ ಸವಿಸ್ತಾರವಾಗಿ ಮಾತನಾಡಿದಂತ ಶಶಾಂಕಗೌಡ ಪಾಟೀಲ್ ಅವರಿಗೆ ತುಂಬಾ ಧನ್ಯವಾದಗಳು.
ಒಂದು ಅಭಿವೃದ್ಧಿ ನಿಗಮವನ್ನು ಮಾಡಿ ಹೋದ್ರು. ಆದರೆ ನಂತರ ಅವರು ಸರ್ಕಾರ ಬಿತ್ತು. ಆದರೆ ಬೊಮ್ಮಾಯಿಯವ್ರ ನೇತೃತ್ವದ ಸರ್ಕಾರ ಬಿದ್ದ ತಕ್ಷಣ ಸಿದ್ದರಾಮಯ್ಯನವ್ರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರಾಜ್ಯದೊಳಗೆ ಅಧಿಕಾರಕ್ಕೆ ಬಂದ ತಕ್ಷಣ ಸಿದ್ದರಾಮಯ್ಯನವರು ಮೇಜು ತಟ್ಟಿ ಭಾಷಣ ಮಾಡ್ತಾರೆ, ನಾನು ಒಬ್ಬ ಹಿಂದುಳಿದ ವರ್ಗದಲ್ಲಿ ಹುಟ್ಟಿರ್ತಕ್ಕಂಥವ, ಹಿಂದುಳಿದ ವರ್ಗದ ನಾಯಕ ಅಂತೇಳಿ ಮೇಜು ತಟ್ಟಿ ಭಾಷಣ ಮಾಡ್ತಾರೆ ಸಿದ್ದರಾಮಯ್ಯನವರು.
ಶಂಕರಗೌಡ ಸುಬ್ಬಾಳ್ ಅವರು ಒಂದೆರಡು ಮಾತನಾಡಬೇಕು. ತಾಲೂಕಾ ಪ್ರಧಾನ ಕಾರ್ಯದರ್ಶಿ ಯಡ್ರಾಮಿ.
ಆದ್ರೆ ಇವತ್ತಿಗೂ ಕೂಡ ಒಂದು ಹತ್ತು ರೂಪಾಯಿ ನಮ್ಮ ಗಾಣಿಗ ಅಭಿವೃದ್ಧಿ ನಿಗಮಕ್ಕೆ ರೊಕ್ಕ ಇಟ್ಟಿಲ್ಲ ಅಂತಕ್ಕಂಥ ನೋವು ನಮ್ಮ ಗಾಣಿಗರಲ್ಲಿ ಐತಿ ಅಂತಕ್ಕಂಥದ್ದು.
ಆರಂಭದಲ್ಲಿ ಕುಲದೇವತೆಯಾದ ಶ್ರೀ ಗಾಣದೇವತೆಯನ್ನು ನನ್ನ ಮನೋಮಂದಿರದಲ್ಲಿ ಸ್ಮರಿಸುತ್ತಾ, ಅದೇ ರೀತಿ ಈ ನಮ್ಮ ಚಳವಳಿಯಲ್ಲಿ ಕಾರ್ಯನಿರ್ವಹಿಸಿರುವಂತಹ ಶ್ರೀನಾಥ ದೇವರು ಪಾದಕಮಲಕ್ಕೆ ನಮಸ್ಕರಿಸುತ್ತಾ, ಅದೇ ರೀತಿ ಈ ಚಳವಳಿಯ ಮುಂದಾಳತ್ವವನ್ನು ಹಾಗೂ ಸಂಪೂರ್ಣ ಜವಾಬ್ದಾರಿ ಹೊತ್ತ ಗಾಣಿಗ ಮಹಾಸಭಾ ರಾಜ್ಯಾಧ್ಯಕ್ಷರಾದ ಸರಸ್ವತಿ ಮಂಡಳಿಗೂ ಹಾಗೂ ಯುವ ಘಟಕ ಅಧ್ಯಕ್ಷರಾದ ಅಣ್ಣನವರಿಗೂ ಹಾಗೂ ಅವರಿಲ್ಲದೆ ಸಂಘದ ಹಾಗೂ ಸಮಾಜದ ಪದಾಧಿಕಾರಿಗಳು, ಸದಸ್ಯರೆಲ್ಲರೂ ಹಾಗೂ ರಾಜಕೀಯ ಮುಖಂಡರು, ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು,
ಒಬ್ಬ ಹೆಣ್ಣು ಮಗಳಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ತಕ್ಕಂಥ ಸಿದ್ದರಾಮಯ್ಯನವರ ಗಾಣಿಗ ಒಂದು ಕೋಟಿ ಇಪ್ಪತ್ತು ಲಕ್ಷ ಜನಸಂಖ್ಯೆ ಉಳ್ತಕ್ಕಂಥ ಗಾಣಿಗ ಸಮಾಜಕ್ಕ ಒಂದು ರೂಪಾಯಿ ಕೊಡ್ಲಿಕ್ಕೆ ನಿಮ್ಮ ಮನಸ್ಸಿಲ್ಲ. ಅದಕ್ಕೆ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ನೀವು ಹಿಂದುಳಿದ ವರ್ಗದ ನಾಯಕರಾಗಿರ್ತಕ್ಕಂಥವ್ರು ಈ ಹಿಂದುಳಿದಿರ್ತಕ್ಕಂಥ ಈ ಸಮಾಜವನ್ನ ಮೇಲೆತ್ತಲಿಕ್ಕೆ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡ್ರಿ. ನೀವೇನಾದ್ರೂ ಕೂಡ ಗಾಣಿಗ ಸಮಾಜದ ಮಲತಾಯಿ ಧೋರಣೆ ಇದೇ ರೀತಿ ಮಾಡ್ತಾ ಹೋದ್ರ ಮುಂದಿನ ದಿನಮಾನದಲ್ಲಿ ಬೆಂಗಳೂರು ಚಲೋ ಅಂತಕ್ಕಂಥ ಸಮಾರಂಭವನ್ನ ಹಮ್ಮಿಕೊಂಡು ವಿಧಾನಸೌಧವನ್ನು ಕೂಡ ಮುತ್ತಿಗೆಯನ್ನು ಹಾಕಿ ನಾವು ಪ್ರತಿಭಟನೆಯನ್ನು ಮಾಡಬೇಕಾಗ್ತದೆ.
ಅಜಯ್ ಸಿಂಗ್ ಅವರಿದ್ದಾರೆ, ನಮ್ಮ ಕಲಬುರಗಿಯಿಂದ ಅಲ್ಲಂ ಪ್ರಭು ಪಾಟೀಲ್ರಿದ್ದಾರೆ ಮತ್ತು ಸಾಕಷ್ಟು ಸ- ಸಂಖ್ಯೆಯಲ್ಲಿ ನಮ್ಮ ನಮ್ಮ ಗಾಣಿಗ ಸಮಾಜದ ಬೆಂಬಲ ತಗೊಂಡು ಆಯ್ಕೆಯಾಗಿದ್ದಾರೆ. ಅವರಿಗೂ ಕೂಡ ನಾವು ಮನವಿ ಮಾಡ್ತೀವಿ. ಈಗಾಗಲೇ ನಾವು ಇಲ್ಲಿ ಕುಂತಿದ್ದೀವಿ ರೋಡಿಗೆ, ನಾವು ಬಂದು ಈ ಮನವಿ ಸ್ವೀಕರಿಸಿ ಮತ್ತು ಈ ಗಾಣಿಗ ಸಮಾಜ ನಿಗಮ ಮಾಡಿದ್ದೀರಿ. ಸ ಬಿ ಜೆ ಪಿ ಸರ್ಕಾರದ ಇದರಲ್ಲಿ ಮಾಡಂತ ಅನು ಅದು ಅದಕ್ಕೆ ಅನುಷ್ಠಾನವೂ ಮಾಡಿಲ್ಲ, ನೋಂದಣಿನೂ ಮಾಡಿಲ್ಲ, ಅದ್ರದ್ದು ಏನು ಅದನ್ನೇ ಇಲ್ಲ. ಸುಮ್ಮನೆ ಪೇಪರ್ನಲ್ಲಿ ಮಾಡಿ ಸುಮ್ಮನೆ ಕುನ್ಸೋದು ಸರಿಯಲ್ಲ. ಗಾಣಿಗರ ಸಮಾಜದ ತಾಳ್ಮೆ ನೀವು ಆ, ಪರೀಕ್ಷಿಸಬೇಡಿ. ಈ ಗಾಣಿಗರ ಹೆಂಗಂದ್ರೆ ಸುಮ್ ಕುಂತ್ರ ಕುಂತಿರ್ತಾರೆ ಅಷ್ಟೇ, ಎದ್ರ ಅಂದ್ರೆ ಮಾತ್ರ ಭಾಳ ಬೆಂಕಿ ಎದ್ದಂಗೆ ಆಗ್ತದೆ. ಅದಕ್ಕೆ ತಾವು ಗಾಣಿಗರದ ಒಂದು ಮನೋಭಾವ ಹಂಗದ. ಅದಕ್ಕೆ ನೀವು ಗಾಣಿಗರಿಗೆ ಎತ್ತೆ ಇದು ಅದೇ ರೀತಿಯಾಗಿ ನೀವು ಒಂದು ಒಳ್ಳೆ ರೀತಿ ಅದೇನು ನೀವು ಅನುಷ್ಠಾನ ಮಾಡಿರಿ, ಅದೇ ರೀತಿ ನಿಗಮಕ್ಕೆ ನೋಂದಣಿ ಮತ್ತು ಅನುಷ್ಠಾನ ಮತ್ತು ಅನುದಾನ ನೀಡುವ ಮುಖಾಂತರ ಈ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಒಂದು ಸಂದೇಶ ಕೊಡಬೇಕಾಗಿ ವಿನಂತಿಸಿಕೊಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.